ಸ್ನೇಹಿತರೆ ಹಾಗೂ 9ನೇ ತರಗತಿ ಇರತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ರಾಕೇಶ್ ಮಗದುಮ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಅಧ್ಯಾಯ 1 ನಮ್ಮ ಸುತ್ತಮುತ್ತಲಿನ ದ್ರವ್ಯಗಳು ಈ ಘಟಕದಲ್ಲಿ ಬರ್ತಕ್ಕಂಥ ಅಭ್ಯಾಸದ ಮಧ್ಯದಲ್ಲಿರುವ ಮತ್ತು ಅಭ್ಯಾಸದ ಕೊನೆಯ ಪ್ರಶ್ನೋತ್ತರಗಳನ್ನು ಈ ಒಂದು ತರಗತಿಯಲ್ಲಿ ಚರ್ಚೆಯನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಪ್ರಿಯ ವಿದ್ಯಾರ್ಥಿಗಳು, ಈಗ ನಮ್ಮ ಸುತ್ತಮುತ್ತಲಿನ ದ್ರವ್ಯಗಳು ಈ ಘಟಕದಲ್ಲಿ ಬರ್ತಕ್ಕಂಥ ಮಧ್ಯದ ಪ್ರಶ್ನಾವಳಿಗಳನ್ನು ಚರ್ಚೆ ಮಾಡೋಣ. ಅಭ್ಯಾಸದ ಮಧ್ಯದಲ್ಲಿ ಬರ್ತಕ್ಕಂಥ ಪ್ರಶ್ನಾವಳಿಗಳು. ಮೊದಲನೇ ಪ್ರಶ್ನೆ, ಈ ಕೆಳಗಿನ ಯಾವುವು ದ್ರವ್ಯಗಳಾಗಿವೆ? ಕುರ್ಚಿ, ಗಾಳಿ, ಪ್ರೀತಿ, ವಾಸನೆ, ದ್ವೇಷ, ಬಾದಾಮಿಗಳು, ಆಲೋಚನೆ, ತಂಪು, ತಂಪು ಪಾನೀಯ, ಸೌಂದರ್ಯವರ್ಧಕ ವಾಸನೆ. ಇವುಗಳಲ್ಲಿ ಯಾವ್ಯಾವ ದ್ರವ್ಯಗಳಂದಾಗ ಯಾವುದು ರಾಶಿಯನ್ನು ಹೊಂದಿರ್ತದೆ, ಯಾವುದು ಸ್ಥಳವನ್ನು ಆಕ್ರಮಿಸಿಕೊಳ್ತದೆ, ಅವೆಲ್ಲ ದ್ರವ್ಯ ಅಂತ ಕರಿತವು. ಕುರ್ಚಿ, ಗಾಳಿ, ಬಾದಾಮಿಗಳು, ತಂಪು ಪಾನೀಯ, ಸೌಂದರ್ಯವರ್ಧಕದ ವಾಸನೆ, ಇವು ಎಲ್ಲ ದ್ರವ್ಯಗಳಾಗ್ತಾವು. ಈ ಕೆಳಗಿನ ವೀಕ್ಷಣೆಗೆ ಕಾರಣ ಕೊಡಿ. ನಿಮಗೆ ಬಹಳ ದೂರದಿಂದಲೇ ಬಿಸಿ ಆಹಾರದ ವಾಸನೆ ತಿಳಿಯುತ್ತದೆ, ಆದರೆ ತಂಪಾದ ಆಹಾರ ವಾಸನೆಯನ್ನು ತಿಳಿಯಲು ನೀವು ಆಹಾರದ ಹತ್ತಿರ ಹೋಗಬೇಕು. ಸರಿಯಾದ ಉತ್ತರ, ಆಹಾರದ ವಾಸನೆಯು ಗಾಳಿಯಲ್ಲಿ ವಿಸರಣೆಯ ಮೂಲಕ ನಮ್ಮನ್ನು ತಲುಪ್ತದೆ. ವಿಸರಣೆಯ ದರವು ತಾಪ ಹೆಚ್ಚಾದಂತೆ ಹೆಚ್ಚಾಗುವುದರಿಂದ ವಾಸನೆಯ ಕಣಗಳು ದೂರದವರೆಗೆ ಪ್ರಸರಿಸುತ್ತವೆ. ತಂಪಾದ ಆಹಾರದಲ್ಲಿ ವಿಸರಣೆ ಕನಿಷ್ಠವಾಗಿರುವುದರಿಂದ ಹತ್ತಿರ ಹೋಗಬೇಕಾಗ್ತದೆ. ಇನ್ನು ಮೂರನೇ ಪ್ರಶ್ನೆ, ಈಜುಗಾರನು ಈಜುಕೊಳದಲ್ಲಿ ನೀರನ್ನು ಸೀಳಿಕೊಂಡು ಧುಮುಕುತ್ತಾನೆ. ಈ ವೀಕ್ಷಣೆಯು ದ್ರವ್ಯದ ಯಾವ ಲಕ್ಷಣವನ್ನು ತೋರಿಸುತ್ತದೆ? ದ್ರವ್ಯದ ಕಣಗಳ ನಡುವೆ ಖಾಲಿ ಅವಕಾಶವಿರುವುದರಿಂದ ಇರುವ ಗುಣವನ್ನು ತೋರಿಸ್ತದೆ. ನಾಲ್ಕನೇ ಪ್ರಶ್ನೆ, ದ್ರವ್ಯದ ಕಣಗಳ ಗುಣಲಕ್ಷಣಗಳು ಯಾವುವು? ದ್ರವ್ಯದ ಕಣಗಳ ಗುಣಲಕ್ಷಣಗಳು: ದ್ರವ್ಯದ ಕಣಗಳು ಅತ್ಯಂತ ಚಿಕ್ಕದಾಗಿರ್ತವು. ದ್ರವ್ಯದ ಕಣಗಳ ನಡುವೆ ಖಾಲಿ ಅವಕಾಶವಿರ್ತದೆ. ದ್ರವ್ಯದ ಕಣಗಳು ನಿರಂತರವಾಗಿ ಚಲಿಸ್ತಿರ್ತಾವು. ದ್ರವ್ಯದ ಕಣಗಳ ನಡುವೆ ಆಕರ್ಷಣಾ ಬಲ ಇರ್ತದೆ.
ಐದನೇ ಪ್ರಶ್ನೆ, ವಸ್ತುವಿನ ಏಕಮಾನ ಗಾತ್ರ ಮತ್ತು ರಾಶಿಯ ಅನುಪಾತವನ್ನು ಸಾಂದ್ರತೆ ಅಂತ ಕರಿತೇವೆ. ಸಾಂದ್ರತೆ is equal to ರಾಶಿ ಡಿವೈಡ್ ಬೈ ಗಾತ್ರ ಆಗಿರ್ತದೆ. ಈ ಕೆಳಗಿನವುಗಳನ್ನು ಅವುಗಳ ಸಾಂದ್ರತೆ ಏರಿಕೆ ಕ್ರಮದಲ್ಲಿ ಜೋಡಿಸಿ. ಗಾಳಿ, ಚಿಮಣಿಯ ನಿಷ್ಕಾಸ, ಜೇನು, ನೀರು, ಸೀಮೆ ಸುಣ್ಣ, ಹತ್ತಿ, ಕಬ್ಬಿಣ. ಇಲ್ಲಿ ಏರಿಕೆ ಕ್ರಮದಲ್ಲಿ ಜೋಡಿಸಿದಾಗ ಗಾಳಿ ಅದಕ್ಕಿಂತ ಹೆಚ್ಚು ಸಾಂದ್ರತೆ ಇರೋದು, ಚಿಮಣಿ ನಿಷ್ಕಾಸ, ಹತ್ತಿ, ನೀರು, ಜೇನು, ಸೀಮೆಎಣ್ಣೆ, ಕಬ್ಬಿಣ. ಅಂದರೆ ಹೆಚ್ಚು ಗಾಳಿಕ್ಕಿಂತ ಚಿಮಣಿ ನಿಷ್ಕಾಸ ಹೆಚ್ಚು ಭಾರ ಇರ್ತದೆ, ಅದಕ್ಕಿಂತ ಹತ್ತಿ ಭಾರ, ಹತ್ತಿಗಿಂತ ನೀರು ಭಾರ, ನೀರಿಗಿಂತ ಜೇನುತುಪ್ಪ, ಜೇನುತುಪ್ಪ ಸೀಮೆ, ಸೀಮೆಎಣ್ಣೆಗಿಂತ ಕಬ್ಬಿಣವಾಗಿ ಭಾರ ಇರ್ತದೆ. ಇನ್ನು ದ್ರವ್ಯದ ಸ್ಥಿತಿಗಳಿಗೆ ಗುಣಗಳನ್ನು ವ್ಯತ್ಯಾಸದ ಕೋಷ್ಟಕದಲ್ಲಿ ಬರೆಯಿರಿ. ಘನ, ದ್ರವ, ಅನಿಲ ಸ್ಥಿತಿಯ ವಸ್ತುಗಳು. ಘನ ಸ್ಥಿತಿಯ ವಸ್ತುಗಳ ಗಾತ್ರ ಆಕಾರ ನಿರ್ದಿಷ್ಟವಾಗಿರ್ತದೆ. ದ್ರವ ಸ್ಥಿತಿಯ ವಸ್ತುವಿನ ಗಾತ್ರ ನಿರ್ದಿಷ್ಟವಾಗಿರ್ತದೆ, ಅದರ ಧಾರಕದ ಆಕಾರವನ್ನು ಹೊಂದ್ತದೆ. ಅನಿಲ ಸ್ಥಿತಿಯ ವಸ್ತುಗಳ ಗಾತ್ರ ನಿರ್ದಿಷ್ಟವಾಗಿರುವುದಿಲ್ಲ, ಧಾರಕದ ಆಕಾರವನ್ನು ಹೊಂದಿರ್ತದೆ. ಇನ್ನು ಘನವಸ್ತುಗಳು ಕಣಗಳ ನಡುವಿನ ಆಕರ್ಷಣಾ ಬಲ ಅತಿ ಹೆಚ್ಚಿರ್ತದೆ. ದ್ರವ ವಸ್ತುಗಳಲ್ಲಿ ಕಣಗಳ ನಡುವಿನ ಆಕರ್ಷಣಾ ಬಲ ಕಡಿಮೆ ಇರ್ತದೆ. ಅನಿಲ ಸ್ಥಿತಿಯ ವಸ್ತುಗಳ ನಡುವೆ ಕಣಗಳ ಆಕರ್ಷಣಾ ಬಲ ಅತ್ಯಂತ ಕಡಿಮೆ ಇರ್ತದೆ. ಇನ್ನು ಮೂರನೇ ವ್ಯತ್ಯಾಸ, ಘನಸ್ಥಿತಿಯ ವಸ್ತುಗಳ ಸಂಪೀಡನೆ ನಗಣ್ಯ, ದ್ರವ ಸ್ಥಿತಿಯ ವಸ್ತುಗಳು ನಗಣ್ಯ ಸಂಪೀಡನೆ ಅಲ್ಪ ಪ್ರಮಾಣ, ಅನಿಲ ಸ್ಥಿತಿಯ ವಸ್ತುಗಳ ಸಂಪೀಡನೆ ಅತಿ ಹೆಚ್ಚಿರ್ತದೆ. ಇನ್ನು ಘನವಸ್ತುಗಳು ಅತಿ ಹೆಚ್ಚು ಕಠಿಣತೆಯ ಗುಣವನ್ನು ಹೊಂದಿರ್ತವು. ದ್ರವ ವಸ್ತುಗಳು ಕಠಿಣತೆ ಕಡಿಮೆ, ಅನಿಲ ಸ್ಥಿತಿಯ ವಸ್ತುಗಳ ಕಠಿಣತೆ ಗುಣ ನಗಣ್ಯವಾಗಿರ್ತದೆ. ಘನಸ್ಥಿತಿಯ ವಸ್ತುಗಳ ಕಣಗಳ ಚಲನಶಕ್ತಿ ಅತಿ ಕಡಿಮೆ, ದ್ರವ ಸ್ಥಿತಿಯ ವಸ್ತುಗಳ ಕಣಗಳ ಚಲನಶಕ್ತಿ ಹೆಚ್ಚಿರ್ತದೆ. ಅನಿಲ ಸ್ಥಿತಿಯ ವಸ್ತುಗಳ ಕಣಗಳ ಚಲನಶಕ್ತಿ ಅತಿ ಹೆಚ್ಚಾಗಿರ್ತದೆ. ಇನ್ನು ಘನಸ್ಥಿತಿಯ ವಸ್ತುಗಳ ಸಾಂದ್ರತೆ ಅತಿ ಹೆಚ್ಚು, ದ್ರವ ಸ್ಥಿತಿಯ ವಸ್ತುಗಳ ಸಾಂದ್ರತೆ ಕಡಿಮೆ, ಅನಿಲ ಸ್ಥಿತಿಯ ವಸ್ತುಗಳ ಸಾಂದ್ರತೆ ಅತಿ ಕಡಿಮೆ ಇರ್ತದೆ. ಈ ಕೆಳಗಿನವುಗಳನ್ನು ವ್ಯಾಖ್ಯಾನಿಸಿ. ಕಠಿಣತೆ, ಸಂಕೋಚತೆ, ಹರಿವಿಕೆ, ಅನಿಲ ಜಾಡಿಗಳನ್ನು ತುಂಬುವಿಕೆ, ಆಕಾರ, ಚಲನಶಕ್ತಿ, ಸಾಂದ್ರತೆ. ಕಠಿಣತೆ ಅಂದರೆ ಏನು? ಬಾಹ್ಯ ಬಲಕ್ಕೆ ಒಳಪಡಿಸಿದಾಗ ತನ್ನ ಆಕಾರವನ್ನು ಕಾಪಾಡಿಕೊಳ್ಳುವ ವಸ್ತುವಿನ ಗುಣಕ್ಕೆ ಕಠಿಣತೆ ಅಂತ ಕರೆಯಲಾಗ್ತದೆ. ಇನ್ನು ಸಂಕೋಚತೆ ಅಂದ್ರೇನು? ದ್ರವ್ಯದ ಕಣಗಳ ನಡುವೆ ಖಾಲಿ ಅವಕಾಶ ಕಡಿಮೆಯಾಗುವುದನ್ನು ಸಂಕೋಚತೆ ಅಂತ ಕರಿತೇವೆ. ಇನ್ನು ಹರಿವಿಕೆ, ದ್ರವಗಳಲ್ಲಿನ ಸಡಿಲವಾಗಿ ಜೋಡಣೆಗೊಂಡ ಕಣಗಳ ಜಾರುವಿಕೆಯ ಗುಣವನ್ನು ಹರಿವಿಕೆ.
ಅನಿಲ ಜಾಡಿಗಳನ್ನು ತುಂಬುವಿಕೆ. ಅನಿಲಗಳು ಹೆಚ್ಚು ಸಂಪೀಡನೆಗೆ ಒಳಪಡುವುದರಿಂದ ಒತ್ತಡವನ್ನು ಬಳಸಿ ಅವುಗಳನ್ನು ಜಾಡಿ ತುಂಬಬಹುದು. Oxygen, LPG. ಇನ್ನು ಆಕಾರ, ಘನವಸ್ತುಗಳು ನಿಷ್ಠವಾದ ಆಕಾರವನ್ನು ಹೊಂದಿರ್ತವೆ, ಆದರೆ ದ್ರವ ಅನಿಲ ವಸ್ತುಗಳು ಧಾರಕದ ಆಕಾರವನ್ನು ಪಡೆದುಕೊಳ್ತಾವು. ಇನ್ನು ಚಲನಶಕ್ತಿ, ದ್ರವ್ಯದಲ್ಲಿ ಕಣಗಳು ನಿರಂತರವಾಗಿ ಚಲನಶೀಲದಿರ್ತಾವು. ಅವುಗಳ ಚಲನಶಕ್ತಿಯು ಘನವಸ್ತುಗಳಲ್ಲಿ ಕನಿಷ್ಠವಾಗಿಯೂ ಹಾಗೂ ಅನಿಲ ವಸ್ತುಗಳು ಗರಿಷ್ಠವಾಗಿಯೂ ಇರ್ತದೆ. ಸಾಂದ್ರತೆ, ದ್ರವ್ಯದ ಗಾತ್ರ ಮತ್ತು ರಾಶಿಗಳ ಅನುಪಾತವನ್ನು ಅದರ ಸಾಂದ್ರತೆ ಅಂತ ಕರಿತೇವೆ. ಇನ್ನು ಏಳನೇ ಪ್ರಶ್ನೆ, ಕಾರಣ ಕೊಡಿ. ಇಟ್ಟಿರುವ ಪಾತ್ರೆಗಳಲ್ಲಿ ಅನಿಲವು ಸಂಪೂರ್ಣವಾಗಿ ತುಂಬಿರ್ತದೆ. ಸರಿಯಾದ ಉತ್ತರ, ಅನಿಲದಲ್ಲಿ ಕಣಗಳ ನಡುವೆ ಆಕರ್ಷಣಾ ಬಲ ಅತಿ ಕಡಿಮೆ ಇರುವುದರಿಂದ ಮತ್ತು ಎಲ್ಲ ದಿಕ್ಕಿನಲ್ಲಿಯೂ ಚಲಿಸುವುದರಿಂದ ಇಟ್ಟಿರುವ ಪಾತ್ರೆಯಲ್ಲಿ ಪೂರ್ಣವಾಗಿ ತುಂಬಿರ್ತದೆ. ಸಂಗ್ರಾಹಕದ ಗೋಡೆಗಳ ಮೇಲೆ ಅನಿಲಗಳು ಒತ್ತಡವನ್ನು ಏರ್ಪಡಿಸುತ್ತವೆ. ಸರಿ ಉತ್ತರ, ಅನಿಲದಲ್ಲಿ ಕಣಗಳ ನಡುವೆ ಆಕರ್ಷಣಾ ಬಲ ಅತಿ ಕಡಿಮೆ ಮತ್ತು ಕಣಗಳಲ್ಲಿ ಹೆಚ್ಚಿನ ಚಲನಶಕ್ತಿ ಇರುವುದರಿಂದ ಸಂಗ್ರಾಹಕದ ಗೋಡೆಗಳ ಮೇಲೆ ಹೆಚ್ಚು ಒತ್ತಡವನ್ನು ಏರ್ಪಡಿಸುತ್ತದೆ. ಮರದ ಮೇಜನ್ನು ಘನವಸ್ತು ಎಂದು ಕರೆಯುತ್ತಾರೆ. ಸರಿ ಉತ್ತರ, ಮರದ ಮೇಜು ನಿಷ್ಠ ಗಾತ್ರ ಮತ್ತು ಆಕಾರವನ್ನು ಹೊಂದಿರ್ತದೆ. ಕಣಗಳ ನಡುವೆ ಆಕರ್ಷಣೆ ಬಲ ಹೆಚ್ಚಾಗಿರ್ತದೆ. ನಾಲ್ಕನೇ ಪ್ರಶ್ನೆ, ನಾವು ನಮ್ಮ ಕೈಗಳನ್ನು ಗಾಳಿಯಲ್ಲಿ ಸುಲಭವಾಗಿ ಚಲಿಸಬಹುದು, ಆದರೆ ಘನವಸ್ತುವಾದ ಮರದ ತುಂಡಿನಲ್ಲಿ ಅದೇ ರೀತಿ ಮಾಡಲು ನಮಗೆ ಕರಾಟೆ ಪ್ರವೀಣರ ಅವಶ್ಯಕತೆ ಇದೆ. ಕಾರಣ, ಗಾಳಿಯಲ್ಲಿ ಕಣಗಳ ನಡುವೆ ಖಾಲಿ ಅವಕಾಶ ಘನವಸ್ತುಗಳಿಗಿಂತ ಹೆಚ್ಚಾಗಿರ್ತದೆ. ಘನವಸ್ತುಗಳಿಗೆ ಹೋಲಿಸಿದರೆ ಸಾಮಾನ್ಯವಾಗಿ ದ್ರವಗಳು ಕಡಿಮೆ ಸಾಂದ್ರತೆಯನ್ನು ಹೊಂದಿವೆ. ಆದರೆ ಮಂಜುಗಡ್ಡೆಯ ನೀರಿನ ಮೇಲೆ ತೇಲುವುದನ್ನು ಗಮನಿಸಿದ್ದೀರಿ, ಏಕೆ ಎಂಬುದನ್ನು ಕಂಡುಹಿಡಿಯಿರಿ. ಮಂಜುಗಡ್ಡೆ ಘನವಸ್ತುವಾದರೂ ಅದರ ಸಾಂದ್ರತೆ ನೀರಿನಕ್ಕಿಂತ ಕಡಿಮೆ. ನೀರು ಘನೀಭವಿಸುವಾಗ ಕಣಗಳ ನಡುವೆ ಗಾಳಿ ತುಂಬಿಕೊಂಡಿರುವುದರಿಂದ ಅದು ನೀರಿನ ಮೇಲೆ ತೇಲ್ತದೆ. ಈ ಕೆಳಗೆ ಕೊಟ್ಟಿರುವ ತಾಪಗಳನ್ನು ಸೆಲ್ಸಿಯಸ್ ಪದ್ಧತಿಯಲ್ಲಿ ಪರಿವರ್ತಿಸಿ. ಸೆಲ್ಸಿಯಸ್ ತಾಪಮಾನ ಪರಿವರ್ತನೆ ಮಾಡ್ಬೇಕಾದ್ರೆ ಕೆಲ್ವಿನ್ ತಾಪದಾಗ 273ನ್ನು ಕಳಿಬೇಕು. ಅಂದ್ರೆ 300 ಕೆಲ್ವಿನ್ ಸೆಲ್ಸಿಯಸ್ ಪರಿವರ್ತಿಸ್ಬೇಕಾದ್ರೆ 300 ಕೆಲ್ವಿನ್ 273 ಕಳೆದಾಗ 27 ಡಿಗ್ರಿ ಸೆಲ್ಸಿಯಸ್ ಆಗ್ತದೆ. ಇನ್ನು 573 ಕೆಲ್ವಿನ್ ಸೆಲ್ಸಿಯಸ್ ಪರಿವರ್ತಿಸಬೇಕಾದ್ರೆ 573ನ್ನು 273ಲಿ ಕಳೆದಾಗ 300 ಡಿಗ್ರಿ ಸೆಲ್ಸಿಯಸ್ ಬರ್ತದೆ. ಇನ್ನು 10ನೇ ಪ್ರಶ್ನೆ, ಕೆಳಗಿನ ತಾಪಗಳಲ್ಲಿ ನೀರಿನ ಭೌತಿಕ ಸ್ಥಿತಿಯನ್ನು ತಿಳಿಸಿ. 250 ಡಿಗ್ರಿ ಸೆಲ್ಸಿಯಸ್ ತಾಪಮಾನದಲ್ಲಿ ನೀರು ಅನಿಲ ಸ್ಥಿತಿಯಲ್ಲಿ ಅಂದ್ರೆ ಹಬೆ ಸ್ಥಿತಿಯಲ್ಲಿ ಇರ್ತದೆ. 100 ಡಿಗ್ರಿ ಸೆಲ್ಸಿಯಸ್ ತಾಪಮಾನದಲ್ಲಿ ನೀರು ಪರಿವರ್ತನೀಯ ಸ್ಥಿತಿಯಲ್ಲಿ ಇರ್ತದೆ, ಅಂದ್ರೆ ದ್ರವ ಹಾಗೂ ಅನಿಲ ಸ್ಥಿತಿಯಲ್ಲಿ ಇರ್ತದೆ.
ಇನ್ನು 11ನೇ ಪ್ರಶ್ನೆ, ಯಾವುದೇ ವಸ್ತುವಿನ ಸ್ಥಿತಿ ಬದಲಾವಣೆ ಆಗುವಾಗ ತಾಪ ಸ್ಥಿರವಾಗಿರ್ತದೆ ಏಕೆ? ಒದಗಿಸುವ ಉಷ್ಣವು ಸ್ಥಿತಿಯಲ್ಲಿನ ಬದಲಾವಣೆಗೆ ಬಳಕೆಯಾಗ್ತದೆ, ಆದ್ದರಿಂದ ತಾಪವು ಸ್ಥಿರವಾಗಿರ್ತದೆ. ವಾತಾವರಣದ ಅನಿಲಗಳನ್ನು ದ್ರವಿತಗೊಳಿಸುವ ವಿಧಾನಗಳಿದ್ದರೆ ಸಲಹೆ ನೀಡಿ. ಒತ್ತಡವನ್ನು ಹೆಚ್ಚು ಮಾಡುವುದರಿಂದ ಅಥವಾ ತಾಪವನ್ನು ಕಡಿಮೆ ಮಾಡುವುದರಿಂದ ವಾತಾವರಣದ ಅನಿಲಗಳನ್ನು ದ್ರವ ಸ್ಥಿತಿಗೆ ನಾವು ತರಬಹುದು. ತಂಪುಕಾರಿಯು ಬಿಸಿಯಾದ ಶುಷ್ಕ ದಿನದಲ್ಲಿ ಹೆಚ್ಚು ತಂಪಾಗಿರ್ತದೆ ಏಕೆ? ಬಿಸಿಯಾದ ಶುಷ್ಕ ದಿನದಲ್ಲಿ ವಾತಾವರಣದ ತೇವಾಂಶ ಕಡಿಮೆ ಇರ್ತದೆ. ಇದು ಬಾಷ್ಪೀಕರಣದ ದರವನ್ನು ಹೆಚ್ಚಿಸ್ತದೆ. ಇದರಿಂದಾಗಿ ತಂಪಾಗುವಿಕೆ ಹೆಚ್ಚು ತಂಪಾಗಿರ್ತದೆ. ಬೇಸಿಗೆ ದಿನದಲ್ಲಿ ಮಡಿಕೆಯಲ್ಲಿ ನೀರು ತಂಪಾಗಿರ್ತದೆ ಹೇಗೆ? ಮಣ್ಣಿನ ಮಡಿಕೆಯು ಅತಿ ಸೂಕ್ಷ್ಮ ರಂಧ್ರಗಳನ್ನು ಹೊಂದಿರ್ತದೆ. ಇದರ ಮೂಲಕ ಹೊರಬಂದ ನೀರು ಬಾಷ್ಪೀಕರಣಗೊಳ್ಳಲು ಮಡಿಕೆಯ ನೀರಿನಲ್ಲಿ ಉಷ್ಣವು ಬಳಸಿಕೊಳ್ಳುತ್ತದೆ. ಆದ್ದರಿಂದ ಮಡಿಕೆಯಲ್ಲಿನ ನೀರು ತಂಪಾಗ್ತದೆ. 15ನೇ ಪ್ರಶ್ನೆ, ನಮ್ಮ ಅಂಗೈ ಮೇಲೆ ಸ್ವಲ್ಪ ಅಸಿಟೋನ್ ಅಥವಾ ಪೆಟ್ರೋಲ್ ಅಥವಾ ಸುಗಂಧ ದ್ರವ್ಯ ಬಿಟ್ಟಾಗ ತಂಪಿನ ಅನುಭವ ಆಗ್ತದೆ ಏಕೆ? ಇವು ಶೀಘ್ರವಾಗಿ ಬಾಷ್ಪೀಕರಣಗೊಳ್ಳುವ ವಸ್ತುಗಳು. ಬಾಷ್ಪೀಕರಣಗೊಳ್ಳಲು ಬಿದ್ದ ಜಾಗದಲ್ಲಿ ಉಷ್ಣತೆಯನ್ನು ಬಳಸಿಕೊಳ್ತಾವೆ. ಆದ್ದರಿಂದ ನಮಗೆ ತಂಪಿನ ಅನುಭವ ಆಗ್ತದೆ. ಇನ್ನು ನಾವು ಬಿಸಿಯಾದ ಚಹಾ ಮತ್ತು ಹಾಲನ್ನು ವೇಗವಾಗಿ ಹೀರಲು ತಟ್ಟೆಯಿಂದ ಸಾಧ್ಯವಾಗ್ತದೆ, ಆದರೆ ಲೋಟದಿಂದ ಸಾಧ್ಯವಾಗುವುದಿಲ್ಲ ಏಕೆ? ತಟ್ಟೆ ವಿಸ್ತೀರ್ಣ ಹೆಚ್ಚಾಗುವುದರಿಂದ ಬಿಸಿಯಾದ ವಸ್ತುಗಳು ಬೇಗನೆ ತಂಪಾಗ್ತವು. ಬೇಸಿಗೆಯಲ್ಲಿ ನಾವು ಯಾವ ತರಹದ ಬಟ್ಟೆಗಳನ್ನು ಧರಿಸಬೇಕು? ಬೇಸಿಗೆಯಲ್ಲಿ ದಿನಗಳಲ್ಲಿ ಬಿಳಿ ಬಣ್ಣದ ಹತ್ತಿ ಬಟ್ಟೆಗಳನ್ನು ಧರಿಸಬೇಕು. ಬಿಳಿ ಬಣ್ಣವು ಶಾಖ ವಿಕಿರಣಗಳನ್ನು ಪ್ರತಿಫಲಿಸ್ತದೆ. ಹತ್ತಿ ಬಟ್ಟೆಯು ಬೆವರನ್ನು ಹೀರಿಕೊಳ್ಳೋದ್ರಿಂದ ನಮಗೆ ತಂಪಾದ ಅನುಭವವನ್ನು ನೀಡ್ತದೆ. ಇಷ್ಟು ಅಭ್ಯಾಸದ ಮಧ್ಯದಲ್ಲಿರ್ತಕ್ಕಂಥ ಪ್ರಶ್ನಾವಳಿಗಳು. ಇನ್ನು ಮುಂದೆ ಅಭ್ಯಾಸದ ಪ್ರಶ್ನಾವಳಿಗಳನ್ನು ಚರ್ಚೆ ಮಾಡೋಣ. ಮೊದಲನೇ ಪ್ರಶ್ನೆ, ಈ ಕೆಳಗಿನ ತಾಪಗಳನ್ನು ಸೆಲ್ಸಿಯಸ್ ಅಳತೆಗೆ ಪರಿವರ್ತಿಸಿ. 273, 293 ಕೆಲ್ವಿನ್, 470 ಕೆಲ್ವಿನ್. ನಾವು ಸೆಲ್ಸಿಯಸ್ ತಾಪಮಾನದಲ್ಲಿ ಪರಿವರ್ತನೆ ಮಾಡ್ಬೇಕಾದ್ರೆ ಸೆಲ್ಸಿಯಸ್ ತಾಪ is equal to kelvin ತಾಪದಾಗ 273ನ್ನು ಕಳಿಬೇಕಾಗ್ತದೆ. ಅಂದರೆ 293 ಕೆಲ್ವಿನ್ ಸೆಲ್ಸಿಯಸ್ ಪರಿವರ್ತನೆ ಮಾಡ್ಬೇಕಾದ್ರೆ 293ರಲ್ಲಿ 273 ಕಳೆದಾಗ 20 ಡಿಗ್ರಿ ಸೆಲ್ಸಿಯಸ್ ಆಗ್ತದೆ. ಅದೇ ರೀತಿಯಾಗಿ 470 ಕೆಲ್ವಿನ್ ಸೆಲ್ಸಿಯಸ್ ಪರಿವರ್ತನೆ ಮಾಡ್ಬೇಕಾದ್ರೆ 470 ಕೆಲ್ವಿನ್ದಾಗ 273ನ್ನು ಕಳಿಬೇಕು. ಅವಾಗ 470ರಲ್ಲಿ 273 ಕಳೆದಾಗ 197 ಡಿಗ್ರಿ ಸೆಲ್ಸಿಯಸ್ ಬರ್ತದೆ.
ಈ ಕೆಳಗಿನ ತಾಪಗಳನ್ನು ಕೆಲ್ವಿನ್ ಅಳತೆಗೆ ಪರಿವರ್ತಿಸಿ. 25 ಡಿಗ್ರಿ ಸೆಲ್ಸಿಯಸ್, 373 ಡಿಗ್ರಿ ಸೆಲ್ಸಿಯಸ್. ನಾವು ಸೆಲ್ಸಿಯಸ್ಸನ್ನು ಕೆಲ್ವಿನ್ಗೆ ಪರಿವರ್ತನೆ ಮಾಡ್ಬೇಕಾರೆ ಕೆಲ್ವಿನ್ ತಾಪ is 273 Celsius ತಾಪವನ್ನು ಕೂಡಿಸ್ಬೇಕು. ಅಂದರೆ 25 ಡಿಗ್ರಿ ಸೆಲ್ಸಿಯಸ್ ಕೆಲ್ವಿನ್ಗೆ ಪರಿವರ್ತನೆ ಮಾಡ್ಬೇಕಾರೆ 25 ಡಿಗ್ರಿ ಸೆಲ್ಸಿಯಸ್ನಲ್ಲಿ 276ನ್ನು ಕೂಡಿಸಿದಾಗ 298 ಕೆಲ್ವಿನ್ ಆಗ್ತದೆ. ಇನ್ನು 373 ಡಿಗ್ರಿ ಸೆಲ್ಸಿಯಸ್ಸನ್ನು ನಾವು ಕೆಲ್ವಿನ್ಗೆ ಪರಿವರ್ತನೆ ಮಾಡ್ಬೇಕಾರೆ 273ರಲ್ಲಿ 373 ಕೂಡಿಸಿದಾಗ 646 ಕೆಲ್ವಿನ್ ಆಗ್ತದೆ. ಈ ಕೆಳಗಿನ ವೀಕ್ಷಣೆಗಳಿಗೆ ಕಾರಣಗಳನ್ನು ಕೊಡಿ. ಸಮಯ ಕಳೆದಂತೆ ನಾಪ್ತಾಲಿನ್ ಗುಳಿಗೆಗಳು ನಿಶೇಷವಾಗಿ ಮಾಯ ಆಗ್ತಾವು. ಕಾರಣ, ನಾಪ್ತಾಲಿನ್ ಗುಳಿಗೆಗಳು ಉತ್ಪನ್ನಗೊಳ್ಳುವ ವಸ್ತುಗಳು. ಇವು ಕೊಠಡಿಯ ತಾಪಮಾನದಲ್ಲಿ ಘನಸ್ಥಿತಿಯಿಂದ ನೇರವಾಗಿ ಅನಿಲ ಸ್ಥಿತಿಗೆ ಬದಲಾವಣೆ ಆಗುವುದರಿಂದ ಅವು ನಿಶೇಷವಾಗಿ ಹೋಗ್ತಾವು. ನಾವು ಹಲವಾರು ಮೀಟರ್ ದೂರದಲ್ಲಿ ಕುಳಿತಿದ್ದರೂ ಸುಗಂಧ ದ್ರವ್ಯ ವಾಸನೆ ಗ್ರಹಿಸ್ತೇವೆ. ಸುಗಂಧ ದ್ರವ್ಯ ಶೀಘ್ರವಾಗಿ ಬಾಷ್ಪೀಕರಣಗೊಳ್ಳುವುದರಿಂದ ಅದರ ಕಣಗಳು ಗಾಳಿಯಲ್ಲಿ ವಿಸರ್ಜನೆಗೊಳ್ತಾವು. ಅದರಿಂದ ದೂರದಲ್ಲಿದ್ದರೂ ಅವು ಅದರ ವಾಸನೆ ಗ್ರಹಿಸುತ್ತೇವೆ. ನಾಲ್ಕನೇ ಪ್ರಶ್ನೆ, ಕಣಗಳ ನಡುವಿನ ಆಕರ್ಷಣೆ ಬಲ ಏರಿಕೆ ಕ್ರಮದಲ್ಲಿ ಕೆಳಗಿನ ವಸ್ತುಗಳನ್ನು ಜೋಡಿಸಿ. ನೀರು, ಸಕ್ಕರೆ, ಆಕ್ಸಿಜನ್. ಆಕ್ಸಿಜನ್ ಅನಿಲ, ನೀರು ದ್ರವ ಸ್ಥಿತಿ ವಸ್ತು, ಸಕ್ಕರೆ ಘನಸ್ಥಿತಿ ವಸ್ತು. ಏರಿಕೆ ಕ್ರಮದಲ್ಲಿ ಈ ರೀತಿ ನಾವು ಜೋಡಿಸಬಹುದು. ಕೆಳಗಿನ ತಾಪಗಳಲ್ಲಿ ನೀರಿನ ಭೌತಿಕ ಸ್ಥಿತಿಯನ್ನು ತಿಳಿಸಿ. 25 ಡಿಗ್ರಿ ಸೆಲ್ಸಿಯಸ್ ತಾಪಮಾನದಲ್ಲಿ ನೀರು ದ್ರವ ಸ್ಥಿತಿಯಲ್ಲಿರ್ತದೆ. ಇನ್ನು 0 ಡಿಗ್ರಿ ಸೆಲ್ಸಿಯಸ್ ತಾಪಮಾನದಾಗ ನೀರೇನಿರ್ತದ? ಘನ ಸ್ಥಿತಿಯಲ್ಲಿರ್ತದೆ. ಇನ್ನು 100 ಡಿಗ್ರಿ ಸೆಲ್ಸಿಯಸ್ ತಾಪಮಾನದಲ್ಲಿ ನೀರು ಪರಿವರ್ತನೆಯ ಸ್ಥಿತಿಯಲ್ಲಿರ್ತದೆ. ಅಂದ್ರೆ ದ್ರವ ಇದ್ದದ್ದು ಅನಿಲ ಸ್ಥಿತಿಯಾಗ ಪರಿವರ್ತನೆ ಆಗ್ತಕ್ಕಂಥದ್ದು. ಇನ್ನು ಆರನೇ ಪ್ರಶ್ನೆ, ಈ ಕೆಳಗಿನವುಗಳಿಗಿನ ಎರಡು ಕಾರಣಗಳನ್ನು ಸಮರ್ಥಿಸಿ. ಕೊಠಡಿಯ ಉಷ್ಣತೆಯಲ್ಲಿ ನೀರು ದ್ರವವಾಗಿರ್ತದೆ. ಕೊಠಡಿಯ ತಾಪಮಾನದಲ್ಲಿ ನೀರು ಹರಿಯುವ ಗುಣವನ್ನು ಹೊಂದಿರ್ತದೆ. ಕೊಠಡಿಯ ತಾಪಮಾನದಲ್ಲಿ ನಿಷ್ಠವಾಗಿರ್ತಕ್ಕಂಥ ನೀರು ನಿಷ್ಠ ಆಕಾರವನ್ನು ಹೊಂದಿರುವುದಿಲ್ಲ, ಧಾರಕದ ಆಕಾರದ ತಕ್ಕಂತೆ ಅದರ ಆಕಾರವನ್ನು ಬದಲಿಸ್ತದೆ. ಕಬ್ಬಿಣದ ಬೀರು ಕೊಠಡಿಯ ಉಷ್ಣತೆಯಲ್ಲಿ ಘನರೂಪದಲ್ಲಿರ್ತದೆ. ಕೊಠಡಿ ತಾಪಮಾನದಲ್ಲಿ ಅದು ನಿಷ್ಠ ಆಕಾರವನ್ನು ಹೊಂದಿರ್ತದೆ. ಕೊಠಡಿ ತಾಪದಲ್ಲಿ ಅದು ನಿಷ್ಠ ಗಾತ್ರವನ್ನು ಹೊಂದಿರ್ತದೆ. 273 ಕೆಲ್ವಿನ್ನಲ್ಲಿ ಮಂಜುಗಡ್ಡೆಯು ತಂಪುಕಾರಕ ಪರಿಣಾಮವು ಅದೇ ತಾಪದಲ್ಲಿನ ನೀರಿಗೆ ಇರುವುದಿಲ್ಲ ಏಕೆ? ಕೊಠಡಿಯ ತಾಪಮಾನದಲ್ಲಿ ದ್ರವಸ್ಥಿತಿಯಿಂದ ದ್ರವಸ್ಥಿತಿಗೆ ಬರಲು ಮಂಜುಗಡ್ಡೆ ನೀರಿಗಿಂತ ಹೆಚ್ಚು ಗುಪ್ತೋಷ್ಣವನ್ನು ಬಳಸಿಕೊಳ್ತದೆ. ಆದ್ದರಿಂದ ಮಂಜುಗಡ್ಡೆಯ ತಂಪುಕಾರಕ ಪರಿಣಾಮ ಅದೇ ತಾಪದ ನೀರಿಗೆ ಇರಲ್ಲ, ನೀರಿಗಿಂತ ಹೆಚ್ಚಿರ್ತದೆ. ಕುದಿಯುವ ನೀರು ಅಥವಾ ಹಬೆ ಇವುಗಳಲ್ಲಿ ಯಾವುದು ತೀವ್ರವಾದ ಸುಟ್ಟ ಗಾಯನ ಉಂಟು ಮಾಡ್ತದೆ?
ಹಬೆಯು ತೀವ್ರವಾದ ಸುಟ್ಟ ಗಾಯಗಳನ್ನು ಉಂಟು ಮಾಡ್ತದೆ. ಕಾರಣ, ಹಬೆಯ ಉಷ್ಣ ಕುದಿಯುವ ನೀರಿಗಿಂತ ಅಧಿಕವಾಗಿರ್ತದೆ. 9ನೇ ಪ್ರಶ್ನೆ, ಈ ಕೆಳಗಿನ ಚಿತ್ರದಲ್ಲಿ ದ್ರವ್ಯದ ಸ್ಥಿತಿಗಳ ಬದಲಾವಣೆಗಳನ್ನು ತೋರಿಸಲಾಗಿದೆ. ಚಿತ್ರದಲ್ಲಿ A, B, C, D, E, ಎಫ್ಗಳನ್ನು ಹೆಸರಿಸಿ. ಇಲ್ಲಿ ಘನ ಸ್ಥಿತಿದ ದ್ರವ ಸ್ಥಿತಿಗೆ, ದ್ರವದ ಅನ್ಯ ಸ್ಥಿತಿಗೆ ಆಗ್ತಕ್ಕಂಥದ್ದು. ಇಲ್ಲಿ ಎ, ಬಿ, ಸಿ, ಡಿ ಏನೇನಂದ್ರೆ, ಎ ಅಂದ್ರೆ ದ್ರವಣ, ಬಿ ಅಂದ್ರೆ ಆವೀಕರಣ, ಸಿ ಅಂದ್ರೆ ಡಿ ಅಂದ್ರೆ ಸಾಂದ್ರೀಕರಣ, ಇ ಮತ್ತು ಎಫ್ ಅಂದ್ರೆ ಉತ್ಪತನ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿರ್ತಕ್ಕಂಥ ಅಭ್ಯಾಸದ ಮಧ್ಯದಲ್ಲಿ ಮತ್ತು ಕೊನೆಯಲ್ಲಿರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you and all.